ಬೇಲೂರು ಪಟ್ಟಣದಲ್ಲಿ ಮುಖ್ಯ ರಸ್ತೆಗಳನ್ನ ಒಳಗೊಂಡಂತೆ ಎಲ್ಲಾ ವಾರ್ಡ್ಗಳಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥ, ಅಳವಡಿಸಲಾಗಿರ್ತಕ್ಕಂಥ ಬೀದಿ ದೀಪಗಳ ವಿದ್ಯುತ್ ಕಂಬಗಳೇನಿದ್ದಾವೆ ಅವು ಈಗ ಸಾರ್ವಜನಿಕರ ಆತಂಕಕ್ಕೆ ಕಾರಣ ಆಗಿದ್ದಾವೆ. ವಿದ್ಯುತ್ ದೀಪ ಹಾಕಿದ್ರೆ ಯಾಕೆ ಸಾರ್ವಜನಿಕರಿಗೆ ಆತಂಕ ಅಂತ ಅಂದ್ರೆ, ಆ ವಿದ್ಯುತ್ ದೀಪಗಳ ನಿರ್ವಹಣೆ ಮತ್ತೆ ನಿಯಂತ್ರಣಕ್ಕೆ ಅಗತ್ಯವಾದ ಸ್ವಿಚ್ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿಲ್ವಂತೆ. ಆ ಬಹುತೇಕ ಕಂಬಗಳಿಗೆ ಆ ವೈರ್ನ ಹಿಂಗೆ ಜಾಯಿಂಟ್ ಮಾಡಿಬಿಟ್ಟಿರ್ತಾರೆ, ನೀವು ನೋಡಿರ್ತೀರಿ, ಹಿಂಗೆ ತೆಗೆದ್ರೆ ಆಫ್ ಆಗುತ್ತೆ, ಮತ್ತೆ ವೈರ್ ಹಾಕಿದ್ರೆ ಜಾಯಿಂಟ್ ಆಗುತ್ತೆ. ಅಂಡ್ ಆ ರಸ್ತೆಯಲ್ಲಿ ಜಾನುವಾರುಗಳು ಸಂಚರಿಸಬೇಕಾದ್ರೆ ಸ್ವಲ್ಪ ಯಾಮಾರಿದ್ರು, ಸಾರ್ವಜನಿಕರು ಓಡಾಡಬೇಕಾದ್ರೆ ಏನಾದ್ರೂ ಮಿಸ್ ಆಗಿ ಟಚ್ ಮಾಡಿಬಿಟ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ಕಂಬಕ್ಕೆ ಅಳವಡಿಸಿರ್ತಕ್ಕಂಥ ವೈರ್ಗಳು ತಾಗಿ ಅನಾಹುತ ಸಂಭವಿಸ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ಸಾಕಷ್ಟಿದ್ದಾವೆ. ಮುಖ್ಯವಾಗಿ ಹೊಳೆಬೀದಿ ಹಾಗೂ ಹೊಳೆಬೀದಿಗೆ ಹೊಂದಿಕೊಂಡಂತಿರ್ತಕ್ಕಂಥ ಕನಿಕಾ ಪರಮೇಶ್ವರಿ ದೇವಾಲಯದ ರಸ್ತೆ ಅಂಡ್ ಈ ರಸ್ತೆಯಲ್ಲಿ ಇರ್ತಕ್ಕಂಥ ಅಂಗನವಾಡಿ ಸಹ ಇದೆ, ಎದುರುಗಡೆ ಅಂಗನವಾಡಿ ಕೂಡ ಇದೆಯಂತೆ. ಇಲ್ಲೆಲ್ಲೂ ಕೂಡ ಸ್ವಿಚ್ಗಳನ್ನೇ ಅಳವಡಿಸಿಲ್ವಂತೆ, ಬರೀ ವೈರ್ಗಳನ್ನೇ ಇಲ್ಲೇ ಬಿಡಲಾಗಿದೆಯಂತೆ. ಹೀಗಾಗಿ ಕೂಡಲೇ ಈ ಬಗ್ಗೆ ಸಂಬಂಧಪಟ್ಟವರು ಎಚ್ಚೆತ್ಕೋಬೇಕು, ಸರಿಪಡಿಸಬೇಕು, ಮುಂದಾಗಬಹುದಾದ ಅನಾಹುತಗಳಿಗೆ ಯಾವುದೇ ದಾರಿ ಮಾಡ್ಕೊಡ್ಬೇಕು ಮಾಡ್ಕೊಡ್ಬಾರ್ದು ಅಂತ ಹೇಳಿ ಸ್ಥಳೀಯರೆಲ್ಲ ಆಗ್ರಹಿಸಿದ್ದಾರೆ.